ನಮ್ಮ ಬೈದು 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 ಸೆಲ್ಫ್ ಕೇರ್ ಮಾಡ್ಕೋ, ಸೆಲ್ಫ್ ಕೇರ್ ಮಾಡ್ಕೋ ಅಂತ ಹೇಳಿದ್ದಾರೆ. ನನಗೆ ನೋಡಕ್ ಆಗ್ತಾ ಇಲ್ಲ. ಗೊಗ್ಗ ಗೊಗ್ಗ. ನಾನು ಎವ್ರಿ ವೀಕ್ ಆಕ್ಚುಲಿ ಫಾಲೋ ಮಾಡಲ್ಲ. ನನ್ನ ಮಗಳನ್ನ ತೋರಿಸ್ಕೊಂಡು ಹೇಳ್ತೀನಿ. ಎವ್ರಿ ವೀಕ್ ನಾನು ಫಾಲೋ ಮಾಡಲ್ಲ, ಯಾಕೆಂದ್ರೆ ಬೆಳಗ್ಗೆ ಎದ್ದೇಳೋದು 10 ಗಂಟೆ, ಟೀ ಕುಡಿಯೋದು, ಆಮೇಲೆ ತಿಂಡಿ ತಿನ್ನೋದು 12 ಗಂಟೆ, ಅವಳಿಗೆ ಬರೀ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು ಇದೇ ಆಗುತ್ತೆ. ಇವತ್ತು ಇಲ್ಲಿದ್ನಲ್ಲ, ಅಮ್ಮ ಆಂಟಿನೇ ಅಡುಗೆ ಮಾಡಿದ್ರು, ರೊಟ್ಟಿ ಎಲ್ಲ ಮಾಡಿದ್ರು, ಟಿಫನ್ ಎಲ್ಲ ಆಯಿತು. ಅದಕ್ಕೆ ನಿನ್ನ ಮುಖ ನೋಡಕ್ ಆಗ್ತಾ ಇಲ್ಲ, ಸ್ವಲ್ಪ ಸೆಲ್ಫ್ ಕೇರ್ ಮಾಡ್ಕೋ, ಹುಟ್ಟು ಸೋಂಬೇರಿ ಅಂತ ಬೈದು ಹೋಗುದು ಹಚ್ಚಿದ್ದಾರೆ. ಸೊ ಇವಾಗ ಸ್ವಲ್ಪ ಮಸಾಜ್ ಮಾಡ್ಕೊಂಡು ಕೂತಿದ್ದೀನಿ. ಅವರು ಬಟ್ಟೆ ಒಗ್ದು ಬಟ್ಟೆ ಎಲ್ಲ ಒಣಹಾಕಿ ಬಂದ್ರು. ನಮ್ಮ ಅಜ್ಜಿ ಕಾಲ್ ಮಾಡಿದ್ದಾರೆ, ನಮ್ಮ ಅಜ್ಜಿ ಜೊತೆ ಮಾತಾಡ್ತಾ ಇದ್ದಾರೆ. ಹಾಯ್, ಹಲೋ, ಎಸ್, ಟಿಫನ್ ಆಯಿತು, ಫ್ರೆಶ್ ಅಪ್ ಆದ್ವಿ. ಈಗ ಹೊರಡೋ ಟೈಮ್ ಬಂತು. ನಾವು ಪುಟ್ಟರಾಜ್ ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡಿರಲಿಲ್ಲ. And then moreover Rakshabandhan, ಅಣ್ಣ ಇರಲಿಲ್ಲ, ಹೈದರಾಬಾದ್ ಡ್ಯೂಟಿ ಮೇಲೆ ಹೈದರಾಬಾದ್ ಹೋಗಿದ್ದ. So today we are celebrating Puttu's birthday and Rakshabandhan together. Comment ಹಾಕ್ತಾರೆ, ಮೇಡಮ್ ಕನ್ನಡದಲ್ಲಿ ಮಾತಾಡಿ ಅಂತ.
ಯಾರೋ ಫೋನ್ ಬರ್ತದೆ.
ಅಕ್ಕನಿಂದ ತಮ್ಮನಿಗೆ ರಕ್ಷಾಬಂಧನ.
ಇನ್ನೂ ಸಣ್ಣ ಹಾಕ್ಬೇಕು ತಂಗಿ.
ನೆಕ್ಸ್ಟ್ ಟೈಮಿಂದ ಇನ್ನೂ ಸಣ್ಣ ಆಗ್ತದೆ ನೋಡಪ್ಪ. ತಮ್ಮ ಅಂದ ಕೂಡಲೇ ಎಲ್ಲ ಪ್ರೀತಿ ಇರುವುದು. ಜನ್ಮಕ್ಕೆ ಒಬ್ಬ ತಮ್ಮ, ಅಣ್ಣ ಒಬ್ಬಳು ತಂಗಿ, ಸಾಕೆನ್ನುವುದು ಅಲ್ಲ, ಸಾಕ್ ಸಾಕೆನ್ನುವುದು. ಲಿರಿಕ್ಸ್ ಚೇಂಜ್ ಮಾಡೋಣ ನಾವು. ಇದೊಂಥರ ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕು ಅಂತಾರಲ್ಲ ಹಾಗೆ. ತೋರ್ಸ್ರಿ ದೊಡ್ಡಪರ. ಎಸ್, ಹಾಂ.
ಸೂಪರ್ ಆಗಲ್ಲ.
ನಾವು ಅವತ್ತೇ ಕಟ್ಟಿದಲ್ಲ. ದೇವರುಗಳೆಲ್ಲ ಧರೆಗಿಳಿದು ಈ ರಾಖಿ ಹಬ್ಬ ಬಂದಿತ್ತು. ಎಸ್.
ಆಯುಷ ಆರೋಗ್ಯ ಕೊಡ್ಲಿ, ಒಳ್ಳೇದಾಗ್ಲಿ.
ಕಾಂತಪ್ಪ.
ಕಾಂತಪ್ಪ ತೊಗೊಂಡು ಹೋಗ್ಬೇಕು ನಾವು ಹೋಗ್ಮುಂದ.
ಏನ?
ರಾಖಿನ ಅವನ್ ಕಟ್ಬರ್ತೇನೆ, ಹೋಗ್ತೇನೆ ನಂಗೂ.
ಏ, ಪರವಾಗಿಲ್ಲ, ಪರವಾಗಿಲ್ಲ.
ಮಾಡ್ಬೇಡಿ ಅಂತ ಹೋಗುತ್ತೈತಿ. ಸರಿ.
ಡೈಮಂಡ್ ಡೈಮಂಡ್ ರಾಖಿ ಕಟ್ತಾ ಇದೀನಿ.
ನೀನ್ ಬಾಳ ಡೈಮಂಡ್ ರಾಖಿ ಕಟ್ಟಂಗ ಆಗ್ಲಿ ಕಣವ ನನ್ನ ಮಗನಿಗೆ.
ಆಕತೆ ಆಕತೆ.
ಆಕ್ಚುಲಿ ಬೆಳ್ಳಿದ್ದು ಇದು ಮಾಡಿಸ್ಬೇಕಂತಿದ್ದೆ, ಮಧ್ಯದಲ್ಲಿ ಹಿಂಗ್ ಮಾಡಿಸಿ ಮಾಡ್ತಾರಲ್ಲ.
24 ಅನ್ನೋದ್ರ ಇದು ದಾಟದ್ರಾಗ ಆಕಿ ಗೌರ್ಮೆಂಟ್ ಜಾಬ್ ಮಕ್ಕಳ. ಸೂಪರ್ ಅಲ್ಲ?
ಆರತಿ ಎಲ್ಲ ಮಾಡ್ಬೇಕಿತ್ತು, ಟೈಮ್ ಇಲ್ಲ. ಸೊ ಟ್ರೈನ್ ಟೈಮ್ ಆಗುತ್ತೆ, ಹಾಗಾಗಿ. ನಾವು ನೀವು ಬಿಡ್ಬೇಕಾ? ಒಳ್ಳೇದಾಗ್ಲಪ್ಪ, ಬೇಗ ಒಂದ್ ಅಳಿಯನ್ ಕೊಟ್ಬಿಡಿ, ಆರೋಗ್ಯ, ಆಯಸ್ಸು ಎಲ್ಲ, ಪ್ರಮೋಷನ್ಸ್ ಎಲ್ಲ ಸಿಗ್ಲಿ, ಬೇಗ ಮನೆ ಕಟ್ಟಿ. All the best.
Thank you so much.
ಬನ್ನಿ, ಇವಾಗ ಗ್ರೂಪ್ ಫೋಟೋ ತಗೊಂಡು ಆಮೇಲೆ ಕೇಕ್ ಕಟಿಂಗ್ ಹೋಗೋಣ. ಬನ್ನಿ.
ಬನ್ನಿ.
ಶುಭಾಶಯಗಳು.
ಅದೇನು ತಮ್ಮನ ಅದು ಕಟ್ಟಿ.
Happy birthday to ಬಾರೆ ಸರೋಜೆ.
Happy birthday to Happy birthday to you, dear Puttaraj. Happy birthday to you.
ಎಸ್, ಬಾ ಒಳಗೆ, ಒಳಗೆ ಹೋಗಿ ಸೆಲ್ಫಿ ಸೆಲ್ಫಿ ತಗೊಂಡು
ಬಾರ ಸರೋಜಿ, ಬಾ, ಸಣ್ಣ ಮಾಡು ಬಾ.
ಬಾಕ್ವಾ. ಈಗ ಚಿಕ್ಕಿಗೆ ಕೇಕ್ ತಿನ್ಸೋದು ಸಮಯ.
ಸಮಯ ಸಮಯ ಬಂದಿದೆ ಈಗ. ಚಿಕ್ಕಿಗೆ ಚುಕ್ಕಿಗೆ ಕೇಕ್ ತಿನ್ಸೋ ಸಮಯ ಬಂದಿದೆ.
Chocolate cake.
Pineapple cake.
ನೀನು ತಿನ್ಸು ಹಂಗೆ, ನೀನು ತಿನ್ಸು, ನೀನು ತಿನ್ಸು.
ಸ್ವಲ್ಪ ತಿನ್ಸಕ್ಕೆ.
ನಿಮ್ಮ ಅಪ್ಪನ ತಿನ್ಸು ಹಂಗೆ. ಹಾಂ, ನಿಮ್ಮ ಅಪ್ಪನ ತಿನ್ಸು. ಅದರಲ್ಲಿ ಅರ್ಧ ಅವಳಿಗೆ ತಿನ್ಸು, ನಿಮ್ಮ ಅಮ್ಮ.
ಹ್ಞೂ.
ಚೂರು ಚೂರು ಬಾಯಿ ಹಾಕ್ಸಿ ಅವಳಿಗೆ.
ಅದು ನಿಮ್ ಅಷ್ಟ.
ಹ್ಞೂ, ಅದನ್ನ
ಹಾ, ಅಷ್ಟ. ಬ್ಯಾಗ್ ಹಾಕ್ಬಿಡ.
ಈ ಕಡೆ ನೋಡಿ ಇಬ್ರು.
ಹ್ಞೂ.
ಹ್ಞೂ.
ಹಾಂ.
Right.
Yes, happy birthday to you. ಶುಭ ಜನುಮದಿನ ನಿನಗೆ, ಶುಭ
ಹ್ಞೂ.
ತಮ್ಮ
ಹಾರೈಕೆಯ ಕೊಡುಗೆ, ಸಂತಸ ತರಲಿ ನಿನಗೆ, ಸುಮಧುರ ಬಾಳಿನ ಗಳಿಗೆ.
Happy birthday to you, happy birthday,
ಶುಭ ಜನುಮದಿನ ನಿನಗೆ, ಶುಭ
ನಮ್ ಚಿಕ್ಕಿಗೆ. ತಮ್ಮ.
birthday to you,
ಹಾರೈಕೆಯ ಕೊಡುಗೆ,
ಹ್ಞೂ.
happy birthday to you.
ಸಂತಸ ತರಲಿ ನಿನಗೆ, ಸುಮಧುರ ಬಾಳಿನ ಗಳಿಗೆ.
ತಿನ್ನಿಸ್ಬೇಡ, ಬ್ಯಾಗ್ ಐತಿ ಚಿಕ್ಕಿಗೆ. ತಿನ್ನಿಸ್ಬೇಡ.
ಬಿಡ, ತಿಂತಾಳಕ್ಕೆ,
ಏ, ಬಾಳ್ ಬ್ಯಾಗ್.
ತಿಂದಾಕೆ.
ತಿಂತಾಳಕ್ಕೆ. ಹಾಂ.
ಹ್ಞೂ, ನೋಡಿ ಇಲ್ಲಿ. ಓಕೆ.
ಓಕೆ.
ಮುಖ ಮುಖ.
ನಿನ್ನ ಮುಖನ ಕಾಣ್ತಲ್ಲ.
ಮುಖ.
ಅಲ್ಲಿ ನೋಡು, ಅಲ್ಲಿ.
ಇಲ್ಲೇನ್ ಚಿಕ್ಕಿ? ಹ್ಯಾಪಿ ಬರ್ತ್ಡೇ ಚಿಕ್ಕಿ.
ಹ್ಞೂ, ನೋಡ್ಬಿಟ್ಟ. ಹಾಂ, ಓಕೆ.
ಸರೋಜ ಆಂಟಿ ಹೋಗ್ರು.
ಎಸ್ ಎಸ್ ಎಸ್,
ಇಲ್ಲ.
ಚೆನ್ನಾಗಿ ಓದಿ, ಅಪ್ರೆಂಟಿಸ್ಶಿಪ್ ಮುಗಿಸ್ಕೊಂಡು ಎಕ್ಸಾಮ್ ಬರ್ದು ಬಿಎಲ್ಲೇ ಪರ್ಮನೆಂಟ್ ಜಾಬ್ ಸಿಗಂಗ ಆಗ್ಲಿಯಪ್ಪ ಧರ್ಮದಿಂದ.
ಸಾಕು ಸಾಕು.
ಧರ್ಮರಾಯ ದಯ ತೋರಪ್ಪ ತಂದೆ.
ಎಲ್ಲ ಕಾಪಾಡೋ.
ನೀನು ನಾನು ಮಮ್ಮಿ ಬಂಗಾರ ಮುದ್ದು.
Many many happy returns of the day, Puttaraju.
Wifey ಪರವಾಗಿ ನೀನೇ ಹೇಳ್ಬಿಡು.
ಹಾಂ.
ವೈಫಿ ಪರವಾಗಿ ನೀನೇ ಹೇಳ್ಬಿಡು.
ನಮ್ಮ ಮೇಡಮ್ ಫೋನ್ ಎತ್ತಿಲ್ಲ ಯಾಕೋ ಬೆಳಗ್ಗೆಯಿಂದ.
ನಾನ್ ಗೊತ್ತಾ ನಿಂತಾನೆ.
Once again happy birthday.
ಕುಂಕುಮ ಕೊಡೋಣ.
ಹಾಗೆ ಬೈಕಲ್ಲಿ ಹೋಗೋದಾದ್ರೆ ಹೋಗ್ಬೋದು.
ಮತ್ತೆ ಊಟ.
ಇಲ್ಲ.
ಮಾಡ್ಕೊಂಡೇ ಹೋಗೋದು ಊಟ. ಈ ಕಡೆ ನೋಡಿ.
ಸಂತಸ ತರಲಿ ನಿಮಗೆ.
ಆಯ್ತು, ಬರೇ ತಿನ್ನೋದ್ರಾಗ ನೋಡ.
ತಿನ್ಲಿ ತಿನ್ಲಿ.
ಹೊಟ್ಟೆ ತವೇನ.
ಏನ ನಾವು ಬಡವರು, ನಮ್ಮ ಮಗನಿಗೆ ರಾಖಿ ಕಟ್ಟಿದ್ದಕ್ಕೆ ನಮ್ಮ ಶಕ್ತಿ ಇರಷ್ಟು ಕೊಡ್ತಾ ಇದ್ದೀವಿ.
ಓ ಓ, ಅತ್ತಿಗೆ ಇದ್ದಿದ್ರೆ ಅತ್ತಿಗೆ ಡೈಲಾಗ್ ಬರ್ತಿತ್ತು, ಇವಾಗ ಅಮ್ಮ ಡೈಲಾಗ್ ಬಂದಿದೆ.
ನಾನು ದುಡ್ಡು ಕೊಟ್ಟೆ ಇಲ್ಲ, ನನ್ನ ಪರವಾಗಿ ದುಡ್ಡು ಕೊಡ್ತಾರ ಅವರೇ.
ಏನ್ ಮಾಡೋದು, ಹಿಂಗೆ ಮಾಡ್ಕೊಂಡು ಹೋಗೋದು ಜೀವನ, cash ಜೀವನ.
ಗೊತ್ತು ನಮಗೆ ಎಲ್ಲ ಪ್ಯಾಚ್ ಅಪ್ ಮಾಡಕ್ ನಿರ್ಮಲ ಅವರಿದ್ದಾರೆ ಅಂತ. Thank you, thank you so much.
ಬಹಳ ದಿನ ನಂತರ ಎಲ್ಲರೂ ಸೇರ್ಕೊಂಡು ಪುಟ್ಟರಾಜನ್ ಬರ್ಡೇ ಮಾಡಿ Rakshabandhan ಮಾಡಿದ್ವಿ.
ಏ, ಒಂದೈತು, ಒಂದೇ ಕೊಟ್ಟಿರೋದು ಅವಳಿಗೆ, ಒಂದೇ ಕೊಟ್ರು.
ತಗೋ, ಕೈ ಒರೆಸ್ಕೊ.
ಈ ಟೀಮ್ ಬಂದಿದ್ ಯಾವಾಗ ಅಂದ್ರೆ ಚೆನ್ನಸಿಂದು ಮೊದಲನೇ ವರ್ಷದ್ದು, ಎರಡನೇ ವರ್ಷದ ಬರ್ಡೇಗೆ.
ಬರ್ರಿ ಹೆಂಗೆ
4 ವರ್ಷ ಆಯ್ತು ಬೆಂಗಳೂರಿಗೆ ಬಂದು.
ಹಾ, ಬರ್ರಿ ಬರ್ರಿ, ಬೇಗ ಬರ್ರಿ. ಒಳ್ಳೆ ಸರಿ ಬಿಡು. ಸೊ ಇದಿಷ್ಟು ನಮ್ಮ ಈ ಸಂಡೇ ಮತ್ತೆ Rakshabandhan ಹಾಗೂ ಬರ್ತ್ಡೇ ವ್ಲಾಗ್ ಆಗಿತ್ತು.
ಸರೋಜೆ?
ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಯೇ, ಇದೇ ತರ ನೀವು ನಮ್ಗೆ ಯಾವಾಗ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. Colorful Chanasya ಹಾಗೂ ಹಾಗೆ ಸುಮ್ಮನೆ ಪ್ರಮೋದ್ ಚಾನಲ್ಗೆ. ಮಿಸ್ you Bhagyashree ಮತ್ತೆ ನಮ್ಮ ಗುಂಡು.
Miss you, miss you.
Miss you, miss you, miss you Gundamma.
Bye bye.
So celebration ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹೊರಟೆ.
Bye.
ಒಂದು ಸುಂದರವಾದ ಭಾನುವಾರ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮತ್ತು Rakshabandhan ಬರ್ತ್ಡೇ ಸೆಲೆಬ್ರೇಟ್ ಮಾಡಿ. ಸೊ ಎಲ್ಲರೂ ಊಟ ಮಾಡಿಕೊಂಡು ಅಣ್ಣ ನನ್ನ ಬಿಟ್ಟು ಬರೋಕ್ಕೆ ಅಂತ ಹೆಬ್ಬಾಳ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಸೊ ಇಲ್ಲಿ ಎಲ್ಲರೂ ಸೆಂಡ್ ಆಫ್ ಮಾಡ್ತಿದ್ದಾರೆ, ಬಾಯ್ ಬಾಯ್ ಹೇಳ್ತಾ ಇದ್ದೀವಿ.
ಬುಕ್ ಮಾಡಕ್ ಟ್ರೈ ಮಾಡೋ ಸಿಕ್ಕಿದ್ರೆ ಇದು ವಾಟ್ಸಪ್.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.